ಎರಡು ಇದೆ, ಹೌದಾ? ಓಕೆ. ಈ ಎಫೆಕ್ಟ್ ಯಾಕಾಗತ್ತೆ? Because ಅಲ್ಲಿ ಏನೋ ಡಿಫೆಕ್ಟ್ ಇದೆ. ಆ ಡಿಫೆಕ್ಟ್ ಅನ್ನ ಹೇಗೆ ತೆಗೆಯೋದು? ಅದು ಜೆಡ್ ಇಂದ ಸಾಧ್ಯ. ಈಗ ನಿಮಗೆ ಮಾರ್ನಿಂಗ್ ಮೊನ್ನೆ ಸಚಿವರು ಹೇಳಿದ್ರು, 100 ಕೋಟಿ ಸ್ಯಾಂಕ್ಷನ್ ಆಗಿದೆ ಕಲ್ಯಾಣ ಕರ್ನಾಟಕ. ಅದನ್ನ ಯೂಸ್ ಮಾಡ್ಕೊಳ್ಳೋದು ಗೊತ್ತಿರ್ಬೇಕು ನಮ್ಗೆ. ಅವ್ರು 100 ಕೋಟಿ, 1000 ಕೋಟಿ ಎಲ್ಲ ಸ್ಯಾಂಕ್ಷನ್ ಮಾಡೋದು. ಈಗ ಜಸ್ಟ್ ನಮ್ಮ ಸತೀಶ್ ಕೋಟಿ ಅವ್ರು ಹೇಳಿದ್ರು, ಎಕ್ಸ್ಪೋರ್ಟ್ ಮಾಡಿ, ರೈಟ್? ಅದನ್ನ ಹೇಗೆ ಎಕ್ಸ್ಪೋರ್ಟ್ ಮಾಡಿದ್ರೆ ಯಾವ್ದನ್ನು ರಿಜೆಕ್ಷನ್ ಆಗದೆ ಇರಂಗಾಗತ್ತೆ, ಅದು ನಮ್ಗೆ ಗೊತ್ತಿಲ್ಲ. ಅದು ಗೊತ್ತಿಲ್ಲ ಅಂತ ಹೇಳಿದ್ರೆ it is highly difficult. ಮಾಡ್ತಾ ಇದೀವಿ ಎಲ್ಲರೂ ಕೂಡ, we are doing the business. Manufacturing sector ಎಲ್ಲರೂ ಮಾಡ್ತಾ ಇದ್ದೀವಿ, ಹೌದು? ಇಲ್ಲಿ ಎಷ್ಟು ಜನ ಮ್ಯಾನುಫ್ಯಾಕ್ಚರರ್ಸ್ ಇದ್ದೀರಿ? ಪ್ಲೀಸ್ ಒಂಚೂರು ಕೈ ಎತ್ತಿ. ಎಲ್ಲರೂ ಮ್ಯಾನುಫ್ಯಾಕ್ಚರರ್ಸ್, ರೈಟ್? ಸೊ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿದಾಗ ನೀವು ಫಾಲೋ ಮಾಡುವಂತ ಪ್ಯಾರಾಮೀಟರ್ಸ್ ಗಳಿದಾವಲ್ಲ, ಪ್ಯಾರಾಮೀಟರ್ಸ್ 20 ಪ್ಯಾರಾಮೀಟರ್ಸ್ ಗಳಿದಾವೆ. ಆ ಪ್ಯಾರಾಮೀಟರ್ಸ್ ಅಲ್ಲಿ ನಿಮಗೆ ಎಷ್ಟು ಪ್ಯಾರಾಮೀಟರ್ಸ್ ಗೊತ್ತಿದಾವೆ? ಮ್ಯಾನುಫ್ಯಾಕ್ಚರರ್ ಆಗೋದು ಎಲ್ಲ ಮಟ್ಟಕ್ಕೆ ಏರ್ಬೇಕು ಅನ್ನೋದು ಒಂದು ಕನಸು. ಆ ಕನಸಿನ ಮೇಲೆ ನಾವು ಎಷ್ಟು ವರ್ಕ್ ಮಾಡ್ತಾ ಇದ್ದೇವೆ, ಆ ಕನಸನ್ನ ನನಸು ಮಾಡ್ಕೊಳ್ಳಿಕ್ಕೆ ನಮ್ಮ ಪ್ರಯತ್ನ ಎಷ್ಟಿದೆ, ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟೇಶನ್ಸ್ಗಳನ್ನ ನಾವು ಅರೇಂಜ್ ಮಾಡ್ಕೋಬೇಕು, ನಮ್ಮ ಸಿಸ್ಟಮ್ನ ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದೇ this is Z. Z zero defect, zero effect. ಒಂಚೂರು ಎಲ್ಲರೂ ಹೇಳ್ಬೋದಾ ಜೆಡ್ ಅಂದ್ರೆ ಏನಂತ? ಜೀರೋ ಎಫೆಕ್ಟ್ ಗೋಸ್ಕರ ರೆಡಿ ಆಗಿದೆ. ಇದು ಫೇಸ್ 1. ಫೇಸ್ 2 ಅಲ್ಲಿ ಈವನ್ ಸರ್ವಿಸ್ ಇಂಡಸ್ಟ್ರಿಗಳಿಗೂ ಕೂಡ ಇದು ZED ಇದೆ. ZED ಅಲ್ಲಿ ಮೂರ್ ತರ ಬರುತ್ತೆ: bronze level, silver level, gold level. So bronze level ಅಲ್ಲಿ ಬೇಕಾಗಿರೋದು 7 ಪ್ಯಾರಾಮೀಟರ್ಸ್. ಆ 7 ಪ್ಯಾರಾಮೀಟರ್ಸ್ ತಗೋಬೇಕಾದ್ರೆ ನಿಮ್ಮ ಹತ್ರ ಉದ್ಯಮ ರಿಜಿಸ್ಟ್ರೇಷನ್ ಒಂದು ಕಾಪಿ ಇದ್ರೆ ಸಾಕು, ಬೇರೆ ಏನೂ ಇಲ್ಲ. It is completely free, right sir? Next silver ಅಲ್ಲಿ ಬರ್ತೀನಿ ಅಂತ ಹೇಳಿದ್ರೆ the cost ಸಿಲ್ವರ್ಗೆ ಅದರಲ್ಲಿ ಎರಡು ತರ ಇರುತ್ತೆ. ಹ್ಯಾಂಡ್ ಹೋಲ್ಡಿಂಗ್ ಅಂತ ಬೇರೆ, ಸರ್ಟಿಫಿಕೇಶನ್ ಅಂತ ಬೇರೆ. ಹ್ಯಾಂಡ್ ಹೋಲ್ಡಿಂಗ್ ಕಾಸ್ಟು 2 ಲಕ್ಷ ಇರುತ್ತೆ. ಅದರಲ್ಲಿ ಡಿವೈಡ್ ಮಾಡಿದರೆ micro, small, medium. Okay, medium ಇದ್ರೆ 50% ಫೀಸ್ ಗವರ್ಮೆಂಟ್ ಕಟ್ಕೊಳ್ಳುತ್ತೆ.
ಸ್ಮಾಲ್ ಅಲ್ಲಿ ಇದ್ರೆ 60% of the fees government ಕಟ್ಟತ್ತೆ, ನೀವು ಬರೀ 40% ಕಟ್ಟಿದ್ರೆ ಸಾಕು. ಆಮೇಲೆ ಮೈಕ್ರೋದಲ್ಲಾದ್ರೆ 80% ಫೀಸ್ ಗವರ್ಮೆಂಟ್ ಕಟ್ಕೊಡತ್ತೆ. This is for hand holding and certifications. ಅಡ ಬಂದ್ರೆ ಇದರಲ್ಲಿ 80% ಸಬ್ಸಿಡಿ, ಅಂದ್ರೆ 80% ಗವರ್ಮೆಂಟ್ ದುಡ್ಡು ಕಟ್ಟುತ್ತೆ. ಅಡಿಷನಲ್ ವುಮೆನ್ ಎಂಟರ್ಪ್ರೈಸಸ್ ಆದ್ರೆ ಅಡಿಷನಲ್ 10%, ಯಾವುದು ಹ್ಯಾಂಡ್ ಹೋಲ್ಡಿಂಗ್ ಅಲ್ಲಿ. ಸರ್ಟಿಫಿಕೇಶನ್ ಅಲ್ಲಿ 100% ಫ್ರೀ, ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ. ಐಡಿಯಾ ಬಂತ ಸರ್? ಸರ್, ಸರ್ಟಿಫಿಕೇಶನ್ ವ್ಯಾಲ್ಯೂ ಬಂದು 2 ವರ್ಷ ಇರುತ್ತೆ. ಬೇಕಂದ್ರೆ ಮಾಡ್ಕೋಬಹುದು, ಬೇಡ ಅಂದ್ರೆ ಬಿಡ್ಬೋದು. ಇಲ್ಲಿ major intention that you are following the parameter. Non ready ಆಗಿದ್ದೀನಿ sir. C D E F last letter ಯಾವುದು ಸರ್? ಕೇಳಿಸ್ತಾ ಇಲ್ಲ. ಅರ್ಥಾತ್ ನಿಮ್ಮ ಹತ್ರ ಜೆಡ್ ಸರ್ಟಿಫಿಕೇಟ್ ಇದೆ ಅಂದ್ರೆ ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಅಂತ ಅರ್ಥ. ಈಗ ಸತೀಶ್ ಕೋಟೆ ಸರ್ ಹೇಳಿದ್ರು ಇವು ಡಾಕ್ಯುಮೆಂಟ್ಸ್ ಇರಬೇಕು, ಇವು ಸರ್ಟಿಫಿಕೇಟ್ ಇರಬೇಕು, ಅದು ಇದು ಅಂತ ತುಂಬಾ ಹೇಳಿದ್ರು. ಕರೆಕ್ಟ್? ಅವೆಲ್ಲ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರುತ್ತೆ, ಜೆಡ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದೆ ಅಂದ್ರೆ ಅರ್ಥ, ರೈಟ್? ಆ ಜೆಡ್ ಸರ್ಟಿಫಿಕೇಟ್ ನಾನು ಹೋಲ್ಡರ್ ಅಂತ ಹೇಳಿ ನಿಮ್ಮ ವೆಬ್ಸೈಟ್ ಅಲ್ಲಿ ಹಾಕೊಂಡ್ರು ಸಾಕು, right? That you have got all set of documents, you are ready to export, you are ready to import, you are ready to multiple. ನೋಡಿ, ಬ್ರಾಂಜ್ ಸರ್ಟಿಫಿಕೇಟ್ ಅಲ್ಲಿ ನಿಮಗೆ as it is said 7 parameters cover ಆಗುತ್ತೆ. ಅದಕ್ಕೆ ಬೇಕಾಗಿರೋದು ಏನಂದ್ರೆ ನಿಮ್ಮ ಹತ್ರ ಉದ್ಯಮ ರಿಜಿಸ್ಟ್ರೇಷನ್ ಒಂದಿದ್ದು, ಆ ರಿಜಿಸ್ಟ್ರೇಷನ್ ನ ನಾವು ಆಪ್ ಅಲ್ಲಿ, ರೈಟ್, ಅದಕ್ಕೆ ಅಂತ ಒಂದು ಆಪ್ ಇದೆ, ಅದ್ರಲ್ಲಿ ರಿಜಿಸ್ಟರ್ ಮಾಡಿದ್ರೆ ಸಾಕು. So what you will be going to do is, ಅಲ್ಲಿ ನಿಮ್ಮ ಉದ್ಯಮ ರಿಜಿಸ್ಟ್ರೇಷನ್ ನಿಮ್ಗೆ ಅದರೊಳಗಡೆ ನಿಮ್ಮದ ರಿಜಿಸ್ಟರ್ಡ್ ಆಗಿರುವಂತ ಫೋನ್ ನಂಬರ್ ಮತ್ತೆ ನಿಮ್ದು ಮೇಲ್ ಐಡಿ ಹಾಕಿದ್ರೆ ನಿಮ್ಮ ಮೇಲ್ ಐಡಿಗೆ ಒಂದು ಕ್ರೆಡೆನ್ಷಿಯಲ್ ಬರ್ತದೆ. ಕ್ರೆಡೆನ್ಷಿಯಲ್ ಅಂದ್ರೆ ಏನು? User ID, password. ಆ ಯೂಸರ್ ಐಡಿ ಪಾಸ್ವರ್ಡ್ ನ ನೀವು ಅಪ್ಡೇಟ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಒಬ್ರು ಫೆಸಿಲಿಟೇಟರ್ ಅಂತೀವಿ. ಅಲ್ಲಿ ನಿಮ್ಮ ಹತ್ರ ಬಂದು ಆ ಪ್ಯಾರಾಮೀಟರ್ಸ್ ನ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿಕ್ಕೆ ಬರ್ತಾರಲ್ವಾ, ಅವರು ಫೆಸಿಲಿಟೇಟರ್. ಫೆಸಿಲಿಟೇಟರ್ ಬಂದು ಏನ್ ಮಾಡ್ತಾರೆ, ನಿಮ್ಮ ಹತ್ರ ಪ್ಯಾರಾಮೀಟರ್ಸ್, ಬೇಸಿಕ್ ಪ್ಯಾರಾಮೀಟರ್ ನಿಮ್ಮ ಹತ್ರ ಇದೆಯೋ. ಸಾಮಾನ್ಯವಾಗಿ ಒಂದು ಯೂನಿಟ್ ಇರ್ಬೇಕು ಇದೆ ಅಲ್ಲಿ ಅಂತ ಹೇಳಿದ್ರೆ ಬೇಸಿಕ್ ಪ್ಯಾರಾಮೀಟರ್, ಹೆಸರು ಬೋರ್ಡ್ ಅಂತ ಇರ್ಲೇಬೇಕಾ? ಒಂದು ಕಂಪನಿ ಇದೆ, ಒಂದು ಯೂನಿಟ್ ಇದೆ ಅಂತ ಹೇಳಿದ್ರೆ ಒಂದು ಬಿಲ್ಡಿಂಗ್ ಇರ್ಬೇಕಲ್ಲ ಅಲ್ಲಿ, ಏನ್ ಮಾಡ್ತಾ ಇದೀವಿ ಅಂತ. ಅದಾದ್ಮೇಲೆ ಒಂದು ಬೋರ್ಡ್ ಇರ್ಬೇಕು. ಆ ಬೋರ್ಡ್ ಇದೆ ಅಂದ್ಮೇಲೆ ಅದಕ್ಕೊಂದು ಅಡ್ರೆಸ್ ಇರ್ಬೇಕು. ಅದ್ರಲ್ಲಿ ಒಂದು ನಿಮ್ದು ಬೇಕಿದ್ರೆ GST number ಇರ್ಬೋದು, ಇಲ್ಲಾಂದ್ರೆ ಇಲ್ಲ. ಒಳಗಡೆ ಬಂದ್ಮೇಲೆ ನಿಮ್ದೊಂದು ಉದ್ಯಮ ರಿಜಿಸ್ಟ್ರೇಷನ್ ಅಂತ ಹಾಕಿರ್ಬೇಕಲ್ಲ.
ಪ್ರಾಸೆಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿ, ರೈಟ್? ಯೂನಿಟ್ ಅಲ್ಲಿ ಇಲ್ಲಿ ಸೇಫ್ಟಿ ರೂಲ್ಸ್ ಅವು ಇವು ತಗೊಳ್ತಾ ಇದ್ದೀರಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ತಗೊಳ್ತಾ ಇಲ್ವಾ, ತಗೊಳ್ಳಿಕ್ಕೆ ಟ್ರೈ ಮಾಡಿ. ಕಮ್ಮಿಂಗ್ ಹೇಗೆ? ಯಾಕಂದ್ರೆ ನಿಮಗೆ ಬೇಸಿಕ್ ಸರ್ಟಿಫಿಕೇಟ್ ಇಲ್ಲ ಅಂತ ಹೇಳಿದ್ರೆ you can't go ahead for the next level. ಹೌದು ಸರ್.
ಅದು ಇಶ್ಯೂ ಆಗ್ತದೆ. ಆದ ಬಳಿಕ ಈಗ ನೆಕ್ಸ್ಟ್ ಎರಡು ಲೆವೆಲ್ ಇದೆಯಲ್ಲ, ಅದಕ್ಕೆ ಹೋಗ್ಬೇಕಾದ್ರೆ ಏನು ಮಾಡಬೇಕು?
ಹಾ, ಎಸ್, ಬೇಸಿಕ್ ಸರ್ಟಿಫಿಕೇಟ್ ತಗೋಬೇಕಾದ್ರೆ ಅದು 24 ಅವರ್ಸ್ ಅಲ್ಲಿ ಬರುತ್ತೆ ಸರ್. 24 ಗಂಟೆದಲ್ಲಿ ನೀವು ರಿಜಿಸ್ಟರ್ ಮಾಡಿದ್ಮೇಲೆ ನೀವು ಹೇಳಬೇಕು, ಅಲ್ಲಿ ಒಬ್ಬ ಫೆಸಿಲಿಟೇಟರ್ ಬರ್ತಾರೆ. ಆಪ್ ಅಲ್ಲಿ ನಿಮ್ಮ ಯೂನಿಟ್ ಅನ್ನ ಅಪ್ಲೋಡ್ ಮಾಡಿದ ಮೇಲೆ 7 ಪ್ಯಾರಾಮೀಟರ್ಸ್ಗೆ ಬೇಕಾಗಿರೋದನ್ನ ಕವರ್ ಮಾಡಿದ ಮೇಲೆ ವಿದಿನ್ 24 ಅವರ್ಸ್ ಅಲ್ಲಿ ನಿಮಗೆ ಆ ಸರ್ಟಿಫಿಕೇಟ್ ರಿಲೀಸ್ ಆಗುತ್ತೆ. ಆ ಪ್ಯಾರಾಮೀಟರ್ಸ್ ಕವರ್ ಆಗಿಲ್ಲ ಅಂತ ಹೇಳಿದ್ರೆ NC ಆಗುತ್ತೆ, ಅಂದ್ರೆ ನಾನ್ ಕನ್ಫರ್ಮೇಟಿವ್, ಇನ್ನು ಇಲ್ಲಿ ಆ 7 ಪ್ಯಾರಾಮೀಟರ್ಸ್ ಕವರ್ ಆಗಿಲ್ಲ ಅಂತ ಅರ್ಥ. ಅದಾದ್ಮೇಲೆ ನೆಕ್ಸ್ಟ್ ಬರೋದು ಡೈರೆಕ್ಟ್ ಆಗಿ ಆ ಏನ್ ಕ್ರೆಡೆನ್ಷಿಯಲ್ಸ್ ಬಂದಿರುತ್ತಲ್ಲ ಸರ್ ನಿಮ್ಮ ಮೇಲ್ ಐಡಿಗೆ, ಆ ಕ್ರೆಡೆನ್ಷಿಯಲ್ಸ್ ಅಲ್ಲಿ ನಿಮ್ಗೆ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡಿದ್ರೆ ಸಾಕು, you can apply for the silver, right? Similarly gold process 7 parameters, ಸಿಲ್ವರ್ಗೆ ಬೇಕಾಗಿರೋದು 14 ಪ್ಯಾರಾಮೀಟರ್ಸ್, ಗೋಲ್ಡ್ಗೆ ಬೇಕಾಗಿರೋದು 20 ಪ್ಯಾರಾಮೀಟರ್ಸ್. ಸೊ ಆ step by step. So basic bronze ಅಲ್ಲಿ ನಿಮಗೆ ಸರ್ಟಿಫಿಕೇಶನ್ಗೋಸ್ಕರ 50,000 ರೂಪಾಯಿ ನಿಮಗೆ ಸಿಗ್ತದೆ. ಲೈಕ್ ISO certifications ಇರ್ಬೋದು, ಸಿಸ್ಟಮ್ ಸರ್ಟಿಫಿಕೇಶನ್ಸ್ ಇರ್ಬೋದು, ಅಥವಾ ಪ್ರಾಡಕ್ಟ್ ಸರ್ಟಿಫಿಕೇಶನ್ಸ್ ಇರ್ಬೋದು.
ಇಲ್ಲ, ಈಗ ಸೆಕೆಂಡ್ಗೆ ನಾವು
ಸಿಲ್ವರ್ ಅಲ್ಲಿ ನೋಡಿ, ಅದು ಮೊದಲಿಂದ ಬರೇ ಬೇಸಿಕ್ ವೆರಿಫಿಕೇಶನ್ ಆಯ್ತು.
ಆಯ್ತು.
ಅಲ್ಲಿ ಯಾರು ಮತ್ತೆ ನೆಕ್ಸ್ಟ್ ಬರಲ್ಲ. ನೀವು ನಿಮ್ಮ ಹತ್ರ ಇರೋದು ಜೆನ್ಯೂನಾ ಫೇಕ್ ಅಂತ ಚೆಕ್ ಮಾಡಕ್ ಯಾರು ಬರಲ್ಲ. ವೇರಾಸ್ ನೆಕ್ಸ್ಟ್ ಸಿಲ್ವರ್ಗೆ ಬಂದಾಗ ಅಲ್ಲಿ ನೀವು ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ತಗೋಬೇಕಾಗ್ತದೆ. ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ಅಂತ ಹೇಳಿದ್ರೆ ನಿಮ್ಗೆ 14 ಪ್ಯಾರಾಮೀಟರ್ಸ್ಗೆ ಬೇಕಾಗಿರುವಂತ ಎಲ್ಲಾ ಡಾಕ್ಯುಮೆಂಟ್ಸ್ಗಳು ನಿಮ್ ಹತ್ರ ಇದೆಯೋ ಇಲ್ಲೋ, ಇಲ್ಲ ಅಂತ ಹೇಳಿದ್ರೆ ಆ ಪರ್ಸನ್ ಯಾರು ಬಂದಿರ್ತಾರೆ ಅವರು ನೀಟಾಗಿ ಆರ್ಗನೈಸ್ ಮಾಡಿ ನಿಮ್ಗೆ ಕೊಡ್ತಾರೆ ಮತ್ತು ಅದನ್ನೇ ಅಪ್ಲೋಡ್ ಮಾಡ್ತಾರೆ. ಅದು 14 ಡೇಸ್ ನಿಮ್ಮ ಯೂನಿಟ್ಗೆ ರೆಗ್ಯುಲರ್ ಆಗಿ ಬರ್ತಾರೆ ಸರ್. ಸೊ ಅದರಲ್ಲಿ milestone 1, milestone 2, milestone 3. Okay, so ಈಗ ಟೋಟಲ್ ಹ್ಯಾಂಡ್ ಹೋಲ್ಡಿಂಗ್ ಬಂದು 2 ಲಕ್ಷ ಅಂತ ಏನ್ ಹೇಳಿದ್ನಲ್ಲ, ಎಕ್ಸಾಂಪಲ್ ಈಗ ನಿಮ್ದು ಒಂದು ಯೂನಿಟ್ ಇದೆ ಸರ್. ನಿಮ್ ಯೂನಿಟ್ ಯಾವ್ದ್ರಲ್ಲಿ ಬರುತ್ತೆ? Micro, small, medium? Micro. Micro ಅಂತ ಹೇಳಿದ್ರೆ it is 80% subsidy ಸಿಗುತ್ತೆ. ಈಗ 80% ಅಂದ್ರೆ ಟೋಟಲ್ ಬಂದು 2 lakh rupees. 2 lakh rupees ಅಲ್ಲಿ 80% ಸಬ್ಸಿಡಿ ತೆಗೆದ್ರೆ ಎಷ್ಟು ಉಳಿಯುತ್ತೆ ಸರ್? ಇನ್ನ 20%. 2 lakhs ಅಲ್ಲಿ 20% ಅಂದ್ರೆ 40,000 ರುಪೀಸ್. ಆ 40,000 rupees is inclusive of all the GST and TDS. ಆ 40,000 ಒಂದೇ ಟೈಮ್ ಕಟ್ಟೋದಿರಲ್ಲ, ಅದರಲ್ಲಿ ಅದನ್ನ 3 ಟೈಮ್ಸ್ ಕಟ್ಟೋದಿರುತ್ತೆ. ಮೈಲ್ ಸ್ಟೋನ್ 1 ಅಲ್ಲಿ 40%, ಮೈಲ್ ಸ್ಟೋನ್ 2 ಅಲ್ಲಿ 30%, ಮೈಲ್ ಸ್ಟೋನ್ 3 ಅಲ್ಲಿ ಮತ್ತೆ 30%. ಇದು ಆದ್ಮೇಲೆ ಆಡಿಟಿಂಗ್ ಬರುತ್ತೆ. ಆಡಿಟಿಂಗ್ ಬಂದ ಆದ್ಮೇಲೆ then you will be getting a Silver certificate. Once you get the silver certificate, ಆ ಸರ್ಟಿಫಿಕೇಟ್ ಇಂದ ನಿಮ್ಗೆ ಆಗುವಂತ ಬೆನಿಫಿಟ್ ಏನಂತ ಹೇಳಿದ್ರೆ, ನಿಮಗೆ ಟೆಕ್ನಾಲಜಿ ಫಸ್ಟ್ ಆಫ್ ಆಲ್ 50,000 ಅಲ್ಲಿ ತಗೊಂಡಿರ್ತೀರಿ ಬ್ರಾನ್ಸ್ ಅಲ್ಲಿ, ಮತ್ತು ಸಿಲ್ವರ್ ಅಲ್ಲಿ ಮತ್ತೆ 50,000 ಸಿಗುತ್ತೆ ನಿಮಗೆ ಸರ್ಟಿಫಿಕೇಶನ್ಗೋಸ್ಕರ. ಅದ್ರ ಜೊತೆಗೆ ನಿಮಗೆ ಟೆಕ್ನಾಲಜಿ ಅಪ್ಗ್ರೇಡೇಷನ್, ನೀವು ಕುತ್ಕೊಂಡೆ ನಿಮ್ಗೆ ಮಾತಾಡ್ತೀನಿ. ಸೊ ಟೆಕ್ನಾಲಜಿ ಅಪ್ಗ್ರೇಡೇಷನ್ಸ್ಗೋಸ್ಕರ ನಿಮಗೆ 3 ಲಕ್ಷ ಸಿಗುತ್ತೆ, ರೈಟ್? ಅದಾದ್ಮೇಲೆ ನಿಮಗೆ ಯಾವ್ದಿದು ಬ್ಯಾಂಕ್ ಅಲ್ಲಿ ಲೋನ್ಗೆ ಹೋಗ್ತಿರಲ್ಲ, ಪ್ರೊಸೆಸಿಂಗ್ ಫೀಸ್ ಅಲ್ಲಿ up to 50% rate of the interest, 50% processing fees. SIDBI ಅವರು ಹೇಳ್ತಾ ಇದ್ರು ಸರ್, ಸಿಡ್ಬಿ ಇದಾರಲ್ಲ, ಸೊ ಅವ್ರ ಹತ್ರನೂ ಕೇಳಿದ್ರೆ they will also accept it. Up to 2% ವರೆಗೂ ರೆಡ್ಯೂಸ್ ಆಗುತ್ತೆ. ಒಂದೊಂದು ಬ್ಯಾಂಕ್ ಡಿಫ್ರೆಂಟ್ ಡಿಫ್ರೆಂಟ್ ಆಪರೇಟ್ ಮಾಡುತ್ತೆ. ಓಕೆ, ನನಗೆ ನೀವು ಕ್ವಶನ್ ಕೇಳ್ತಾ ಇದ್ರೆ ನೀವು ಇಂಟ್ರಾಕ್ಟ್ ಮಾಡ್ತಾ ಇದ್ದೀರಾ ಅಂತ, ಅದಕ್ಕೂ ಅದು ಅಪ್ಲೈ ಆಗುತ್ತೆ. ಸೊ ಆನ್ ಅಂಡ್ ಎವರೇಜ್ ಈಗ ನೀವು 1 ಕೋಟಿ ಲೋನ್ ತಗೊಳ್ತೀರಾ ಅಂತ ಅನ್ಕೊಳ್ಳಿ. 1 ಕೋಟಿಗೆ rate of interest some around, example, ಒಂದು 10% ಇದೆ ಅಂತ ಹೇಳಿದ್ರೆ, ಈ ಸರ್ಟಿಫಿಕೇಟ್ ನೀವು ಅವ್ರಿಗೆ ಹೋಗಿ ಕೊಟ್ರೆ ಆ 10% ಇರೋದನ್ನ 9% ಆಗ್ಬೋದು ಅಥವಾ 8%, up to 2% rate of interest ಕಡಿಮೆ ಆಗುತ್ತೆ. ಸರ್, ಬ್ಯಾಂಕ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ nationalise bank and public sector bank ಕೂಡ. ಹಾ, ನೀವು ಯಾವ ಸರ್ಟಿಫಿಕೇಟ್ ಮಾಡ್ಕೊಂಡಿದ್ದೀರಾ ಸರ್? ಜೆಡ್ ಅಲ್ಲಿ ಮೂರು ವೆರೈಟಿ ಇದೆ sir. As I said you, ಬ್ರಾನ್ಸ್ಗೆ ನಿಮಗೆ ವ್ಯಾಲ್ಯೂ ಕಡಿಮೆ. ಅಲ್ಲೇನೆ ಆ ಬ್ಯಾಂಕ್ ಮ್ಯಾನೇಜರ್ ಆ ಬ್ಯಾಂಕ್ದು ಡೀಟೇಲ್ಸ್ ನಮಗೆ ಕಳಿಸ್ಕೊಡಿ, we will send it to the central. ಅವರಾಗೆ ಮಾಡಿ ಕರೆದು ಮಾಡಿ ಕೊಡ್ತಾರೆ. 17ಲ್ಲೇ ಸ್ಟಾರ್ಟ್ ಮಾಡಿದ್ದು ಸರ್. ನೀವು ನಿಮ್ಮ ಪ್ರಶ್ನೆ ಕೇಳಿ ಸರ್. ಮಾಡ್ತಾರೆ. ಅವ್ರವ್ರ ಬ್ಯಾಂಕ್ ಎಷ್ಟು ದೊಡ್ಡದಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ರೇಟ್ ಆಫ್ ಇಂಟ್ರೆಸ್ಟ್. ಕೇಳಿ ಸರ್.
ನಾವು ನಿಮಗೆ ಸ್ಕೀಮಲ್ಲಿ ಕೊಡ್ತೀವಿ, ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಆಗಿ ಕೊಡ್ತೀವಿ, ಅದು ಯಾವುದು ಅಪ್ಲೈ ಆಗಿಲ್ಲ ಅಂತ ಹೇಳ್ತಾರೆ.
ಸಾಧ್ಯನೇ ಇಲ್ಲ ಸರ್. ಜೆಡ್ ಇ ಡಿ ಸರ್ಟಿಫಿಕೇಟ್ ಇರೋದ್ರಿಂದ it is a central government website ಹೇಳ್ತೀನಿ, ರೈಟ್? ನಾನು ನಿಮ್ಗೆ ಹೇಳ್ತೀನಿ. ಆ ವೆಬ್ಸೈಟ್ ಅಲ್ಲಿ ಬೆನಿಫಿಟ್ಸ್ ನ ಚೆಕ್ ಮಾಡ್ಕೊಳ್ಳೋದು ಕೂಡ ನಾನು ನಿಮಗೆ ಹೇಳ್ತೀನಿ. ನಾನು ನಿಮಗೆ ಸ್ಟಾರ್ಟಿಂಗ್ ಹೇಳಿದ್ನಲ್ಲ, 20 ಪ್ಯಾರಾಮೀಟರ್ಸ್. ಫಸ್ಟ್ ಈಗ ಫೈವ್ ಅಷ್ಟೇ ತಗೊಂಡಿದೆ. ಸೆವೆನ್ ಪ್ಯಾರಾಮೀಟರ್ಸ್ ಆದ್ರೆ ನಿಮಗೆ ಬ್ರಾನ್ಸ್, 14 ಪ್ಯಾರಾಮೀಟರ್ಸ್ ಆದ್ರೆ ಸಿಲ್ವರ್, 20 ಪ್ಯಾರಾಮೀಟರ್ಸ್ ಆದ್ರೆ ಗೋಲ್ಡ್ ತಗೊಳ್ಳಿ. ಮತ್ತೆ ಇದ್ರೊಳಗಡೆ ಯಾವುದನ್ನು ದುಡ್ಡು ಖರ್ಚು ಮಾಡಿ ಮಾಡುವಂತ ಯಾವ ಪ್ಯಾರಾಮೀಟರ್ ಅಲ್ಲ ಸರ್. ನಿಮ್ಮ ಹತ್ರ ಇರೋದನ್ನೇ ಸೆಟ್ ರೈಟ್ ಮಾಡ್ಕೊಳ್ಳೋದೇ ಪ್ಯಾರಾಮೀಟರ್. ಯಾವುದೇ ಆಗ್ಲಿ, government will not tell that ದುಡ್ಡು ಖರ್ಚು ಮಾಡಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಸಪೋಸ್ ದುಡ್ಡು ಖರ್ಚು ಮಾಡಿ ಅಂತ ಹೇಳಿದ್ರೆ ಅದ್ರಲ್ಲಿ 80ರಿಂದ 90% ಗೌರ್ಮೆಂಟೇ ಕೊಡುತ್ತೆ, ರೈಟ್ ಸರ್? ಮೈಲ್ ಸ್ಟೋನ್ 3 ಒಂದೇ ಟೈಮ್ ಬಂದ ತಕ್ಷಣ ಇಷ್ಟು ಡಾಕ್ಯುಮೆಂಟ್ಗಳು ಮಾಡ್ಬಿಟ್ರೆ ಅಂದ್ರೆ ನಿಮಗೂ ಬರ್ಡನ್ ಆಗುತ್ತೆ. ನಿಮ್ಗೆ ಬಂದು ಗೈಡ್ ಮಾಡ್ತಾರೆ. Is called as facilitator and consultant.
ಇದ್ದೀರಿ. When you pass this parameter, by default 25% ನಿಮ್ಮ ಪ್ರಾಫಿಟ್ ಮಾರ್ಜಿನ್ ಇನ್ಕ್ರೀಸ್ ಆಗ್ತದೆ. ಹೇಗೆ ಅಂತ ಹೇಳಿದ್ರೆ, ಈ ಪ್ರಾಸೆಸ್ ಅಲ್ಲಿ ನೀವು ಇನ್ವಾಲ್ವ್ ಆದರೆ, ರೈಟ್? ಅದನ್ನ ನಿಮಗೆ ಗೊತ್ತಾಗ್ಬೇಕು, ಹೇಗ್ ಮಾಡ್ಬೇಕು ಇದನ್ನ ಅಂತ ಹೇಳಿ. ಅದನ್ನ ಟ್ರೈನ್ ಮಾಡ್ಲಿಕ್ಕೆ ನಮ್ಮ ಜನ ಇದ್ದಾರೆ, ನಾವು ಕಳಿಸ್ಕೊಡ್ತೇವೆ. ನಿಮಗೆ ಪ್ರತಿ ಇಯರ್ ಏನಾದ್ರೂ ಒಂದು ಅಪ್ಗ್ರೇಡೇಷನ್ ಮಾಡ್ಕೊಳ್ಬೇಕು, ನಮ್ಮ ಮಷಿನ್ ತಗೋಬೇಕು, ಸಾಫ್ಟ್ವೇರ್ ತಗೋಬೇಕು, ಅಲ್ಲಿ ಇಟ್ಕೊಂಡಿದಾರಲ್ಲ ಸೋಲಾರ್ ಪ್ಯಾನಲ್ಸ್ಗಳು ತಗೊಳ್ಬೇಕು, ಎನ್ವಿರಾನ್ಮೆಂಟಲ್ ಮ್ಯಾನೇಜ್ಮೆಂಟ್. ಅದಕ್ಕೆ ಅಪ್ಗ್ರೇಡೇಷನ್ಸ್ಗೆ ನಿಮಗೆ 3 ಲಕ್ಷ ಹಣ ಸಿಗುತ್ತೆ ಸರ್, 3 ಲ್ಯಾಕ್ ರುಪೀಸ್ ಹಣ ಸಿಗುತ್ತೆ. ಮತ್ತೆ ಅದೇ ರೀಸನ್ ಈಗ ನಮ್ಮ ಸತೀಶ್ ಕೋಟೆ ಹೇಳಿದ್ರು, ಎಕ್ಸ್ಪೋರ್ಟ್ ಮಾಡ್ಬೇಕಲ್ಲ ನೀವು, ಎಕ್ಸ್ಪೋರ್ಟ್ ಮಾಡ್ಬೇಕು, ಅಲ್ಲಿ ನೀವು ಸ್ಟಾಲ್ ಹಾಕ್ಬೇಕು, ಅಲ್ಲಿ ನೀವು ಇವೆಂಟ್ ಅಲ್ಲಿ ಆರ್ಗನೈಸ್ ಆಗ್ಬೇಕು ಅಂತ ಹೇಳಿದ್ರೆ ಈ ಜೆಡ್ ಸರ್ಟಿಫಿಕೇಶನ್ ಇದ್ರೆ ಅಲ್ಲಿ ಮತ್ತೆ ನಿಮಗೆ 3 to 4 lakh rupees ಹಣ ಸಿಗುತ್ತೆ. ಜೊತೆಗೆ flight ticket up to 1,75,000 ಇಂದ 2,75,000 rupees ವರೆಗೂ ನಿಮಗೆ ಹಣ ಸಿಗುತ್ತೆ. Right sir? ನಿಮಗೆ ಟೆಕ್ನಾಲಜಿ ಅಪ್ಗ್ರೇಡೇಷನ್ ಏನಾದ್ರೂ ಒಂದು ಮಷಿನ್ ನೀವು ಪರ್ಚೇಸ್ ಮಾಡ್ತಾ ಇದ್ರೆ, ಸೇ ಎಕ್ಸಾಂಪಲ್ ಈಗ ನೀವು ಒಂದು ಸಾಫ್ಟ್ವೇರ್ ಪರ್ಚೇಸ್ ಮಾಡಬೇಕಾಗಿದೆ, ಅದ್ರ ಕಾಸ್ಟ್ ಒಂದು 1 ಲಕ್ಷ. ಮತ್ತೆ ಒಂದು ಜನರೇಟರ್ ಪರ್ಚೇಸ್ ಮಾಡ್ತಾ ಇದ್ದೀರಿ, ಅದ್ರ ಕಾಸ್ಟ್ ಒಂದು 2 ಲಕ್ಷ. ಅದ್ರ ಜೊತೆಗೆ ಒಂದು ಸೋಲಾರ್ ಪ್ಯಾನಲ್ಸ್ ಹಾಕ್ತಾ ಇದ್ದೀರಿ, ಅದಕ್ಕೊಂದು 5 ಲಕ್ಷ. ಸೊ ಆಲ್ ಪುಟ್ ಟುಗೆದರ್ ಮಾಡಿದಾಗ ನಿಮಗೆ 5, ಒಂದು 8 ಲಕ್ಷ ಆಯ್ತು. ಆ 8 ಲಕ್ಷದಲ್ಲಿ ನೀವು ಮಾಡಿರೋದನ್ನ ಇನ್ವಾಯ್ಸ್ನ ಸರ್ ಅಲ್ಲೇ ಇದೆ ಡೆಸ್ಕ್ಟಾಪ್ ಅಲ್ಲಿ ಅವೇಲ್ ಬೆನಿಫಿಟ್ಸ್ ಅಂತ ಹೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಆ ಡಾಕ್ಯುಮೆಂಟ್ನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಹಾಕಿದ್ರೆ ಆ ಅಮೌಂಟ್ನ ನೀವು ಯಾವ ಅಕೌಂಟ್ ಇಂದ ನೀವು ZED certification ಮಾಡಿಸ್ಕೊಳ್ಳಿಕ್ಕೆ ಹಣ ಕಟ್ಟಿದ್ದೀರೋ ಸೇಮ್ ಅಕೌಂಟ್ಗೆ ಆ ಅಮೌಂಟ್ ಬರ್ತದೆ. ನಾನು ನಿಮ್ಗೆ ಯಾವುದೋ ಒಂದು ಇಮೇಜ್ನ ನಾನು ನಿಮ್ಗೆ ಕಳಿಸ್ಬೇಕು ಅಂತ ಹೇಳಿದ್ರೆ ಅದು ನಿಮ್ಮ ಹತ್ರ ಬರಲ್ಲ. ರೀಸನ್, ಆ ಅಪ್ಲಿಕೇಶನ್ಸ್ಗೆ ಕೆಪಾಸಿಟಿ ಬಂದು ಹೈ ಇಮೇಜ್ ಹೈ ರೆಸಲ್ಯೂಷನ್ ತಗೊಳಕ್ ಆಗಲ್ಲ, ಅದು ಕಾಂಪ್ರೆಸ್ ಮಾಡುತ್ತೆ, ಕಾಂಪ್ರೆಸ್ ಮಾಡಿ ನಿಮ್ಮ ಹತ್ರ ಕಳಿಸುತ್ತೆ. ಸೊ ಬ್ಲರ್ ಡಾಕ್ಯುಮೆಂಟ್ ಇತ್ತು ಅಥವಾ ಹೈ ರೆಸಲ್ಯೂಷನ್ಸ್ ಅಥವಾ ಜಾಸ್ತಿ MB ಇರುವಂತ ಡಾಕ್ಯುಮೆಂಟ್ಸ್ ಏನಾದರೂ ಅಪ್ಲೋಡ್ ಮಾಡಿದ್ರೆ ನಿಮಗೆ ಸಿಗೋ ಸಾಧ್ಯತೆ ಕಡಿಮೆ. IT Council India, MSME and QCI ಇಬ್ರು ಕೊಲಾಬ್ರೇಟ್ ಆಗಿ ಮಾಡಿರೋದೇ ಈ ZED certificate. ಮತ್ತೆ MCLS next topic ಬರೋಣ. To pay any amount, ಅದಕ್ಕೆ 10,000 ರಿವಾರ್ಡ್ ಅಂತ ಹೇಳಿ. ನೆಕ್ಸ್ಟ್ ಹೋಗ್ಲಾ ಸರ್? ಡನ್. ಇಲ್ಲಿ ನೋಡಿ, financial assistance in testing system ಅಂತ ಅಲ್ಲಿ ಕೆಳಗಡೆ ಬಂದಿದೆ 50,000 rupees. Hand holding support cost ಎಷ್ಟಿದೆ ಸರ್ ಕನ್ಸಲ್ಟೆನ್ಸಿದು? 7 ಲಕ್ಷ. ನಿಮಗೆ ಟೆಕ್ನಾಲಜಿ ಅಪ್ಗ್ರೇಡೇಷನ್ಗೆ ಎಷ್ಟು ಸಿಗ್ತಾ ಇದೆ ಅಮೌಂಟು?
ಓಕೆ, ಬ್ರಾನ್ಸ್ ಕಂಪ್ಲೀಟ್ ಮಾಡ್ಬೇಕು ಸರ್ಟಿಫಿಕೇಟ್ ಅಂದ್ರೆ ಎಷ್ಟು ಪ್ಯಾರಾಮೀಟರ್ಸ್ ಆಗಿರ್ಬೇಕು ನಿಮ್ಮ ಹತ್ರ? 5 ಅಲ್ಲಿದೆ. ಬ್ರಾನ್ಸ್ ಕಂಪ್ಲೀಟ್ ಆಗ್ಬೇಕಾದ್ರೆ 5. ಸಿಲ್ವರ್ ಕಂಪ್ಲೀಟ್ ಆಗ್ಬೇಕಾದ್ರೆ ಎಷ್ಟು ಬೇಕಾಗಿದೆ? ಗೋಲ್ಡ್ ಕಂಪ್ಲೀಟ್ ಆಗ್ಬೇಕಾದ್ರೆ ರೈಟ್ ಕಂಪ್ಲೀಟ್ ಇದರಲ್ಲಿ benefits and incentives 3 to 4 lakh rupees for technology upgradation. Testing certificate ಎಷ್ಟು ಬರುತ್ತೆ? 50,000. Bank loan benefits, processing fees ಅಲ್ಲಿ up to 50,000 rupees. Interest rate ಅಲ್ಲಿ 0.25% ಇಂದ ಅಪ್ ಟು 2%. ಮತ್ತೆ ಈಗ ಆಲ್ರೆಡಿ ಗವರ್ಮೆಂಟ್ ಕ್ರೆಡಿಟ್ ಸ್ಕೀಮ್ ಇದೆಯಲ್ಲ, ಅಲ್ಲಿ ನಿಮಗೆ again 85% is covered by the government. International scheme ಅಲ್ಲಿ ಎಷ್ಟು ಸಿಗ್ತಾ ಇದೆ ಸರ್ ದುಡ್ಡು? ಸರ್ ಎಕ್ಸ್ಪೋರ್ಟ್ ಆಗುತ್ತೆ. ರೈಲ್ವೇಸ್ ಅಲ್ಲಿ ಅಗೇನ್ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ನೀವೇನ್ ತಗೊಂಡು ಹೋಗ್ತೀರಲ್ಲ, ಅಲ್ಲಿನೂ up to 50% of the charges ನಿಮಗೆ ಸಬ್ಸಿಡಿ ಸಿಗುತ್ತೆ. ಬ್ಯಾಂಕ್ಸ್ ಅಲ್ಲಿ ಆಲ್ರೆಡಿ ನಿಮಗೆ ಆಲ್ರೆಡಿ ಹೇಳಿದ್ದೇನೆ. How to apply? Simply ಮೇಲ್ಗಡೆ ಇದೆ zed.msme.gov.in. ಆ ವೆಬ್ಸೈಟ್ಗೆ ಹೋಗಿ ನಿಮ್ದು ಉದ್ಯಮ ರಿಜಿಸ್ಟ್ರೇಷನ್ ನಂಬರ್ ಎಂಟ್ರಿ ಮಾಡಬೇಕು. ಮೇಲ್ಗಡೆ ವೆಬ್ಸೈಟ್ ಹೋಗಿ ಅಂತ ನೆಕ್ಸ್ಟ್ ಪೇಜ್ ಅಲ್ಲಿ ಬರುತ್ತೆ. ನಿಮ್ದು ಉದ್ಯಮ ರಿಜಿಸ್ಟ್ರೇಷನ್ ನ ಇದ್ರೊಳಗಡೆ ಎಂಟ್ರಿ ಮಾಡಿ, ನಿಮ್ದು ಫೋನ್ ನಂಬರ್ನ ಇದ್ರೊಳಗಡೆ ಎಂಟ್ರಿ ಮಾಡಿ, ರೈಟ್? ಅಲ್ಲಿ ಕೆಳಗಡೆ I am not robot ಅಂತ ಕ್ಲಿಕ್ ಮಾಡಿ. ಸರ್ ಏನ್ ಮಾಡ್ತೀರಿ? ಅದನ್ನ ಅಪ್ಲೈ ಮಾಡಿದ್ಮೇಲೆ ಬೇಸಿಕ್ ಇನ್ಫಾರ್ಮೇಶನ್ ಇಲ್ಲಿ ನೀವು ಚೆಕ್ ಮಾಡ್ಕೊಳ್ಬೇಕು. ನಿಮ್ದು ಯೂನಿಟ್ ಅದು ಮೈಕ್ರೋದಲ್ಲಿ ಬರುತ್ತಾ, ಮೀಡಿಯಂ ಅಲ್ಲಿ ಬರುತ್ತಾ, ಸ್ಮಾಲ್ ಅಲ್ಲಿ ಬರುತ್ತಾ ಅಂತ ಇಲ್ಲೇ ಗೊತ್ತಾಗುತ್ತೆ ನಿಮಗೆ, ರೈಟ್? ಇಲ್ಲಿ ಯಾವ್ದಿದೆ ಸರ್? ನನಗೆ ಹತ್ರ ಕಾಣಿಸಲ್ಲ. ಇಲ್ಲಿ ಯಾವ್ದಿದೆ? ಮೈಕ್ರೋನೇ ಇದೆಯಾ? Okay, micro. ಇಲ್ಲಿ ನೀವು ಬಹಳ ಕೇರ್ಫುಲ್ ಆಗಿರ್ಬೇಕಾಗಿದ್ದು ಇಲ್ಲೇನೆ. ಯಾಕೆಂದ್ರೆ ಇಲ್ಲಿ ಅಡ್ರೆಸ್, ನೀವು ಯೂನಿಟ್ ಅಡ್ರೆಸ್, ಇಲ್ಲಿರೋ ಅಡ್ರೆಸ್ ಎರಡು ಸೇಮ್ ಇರ್ಬೇಕು. ಈಗ ನಾನು ಸರ್ಟಿಫಿಕೇಟ್ ತಗೊಂಡೆ, 2 ತಿಂಗಳಾದ್ಮೇಲೆ ನಾನು ಯೂನಿಟ್ ನ ಚೇಂಜ್ ಮಾಡಿದೆ, ಆ ಸರ್ಟಿಫಿಕೇಟ್ ನ ತಗೊಂಡು ಹೋಗ್ಬಿಟ್ಟು ನಾನು ಡಾಕ್ಯುಮೆಂಟೇಶನ್ ನನಗೆ ಸಬ್ಸಿಡಿ ಬೇಕಂತ ಅಪ್ಲೈ ಕೊಟ್ರೆ ನಿಮ್ಗೆ ಸಿಗಲ್ಲ. ಆಯ್ತು, ಎಲ್ಲ ಪ್ಯಾರಾಮೀಟರ್ ಸರಿ ಇದೆ ಅಂದ್ರೆ ಎರಡನೇ ಗ್ರೀನ್ ಟಿಕ್ ಬರ್ತದೆ, ರೈಟ್? ಈ ಮೂರನೇ ಗ್ರೀನ್ ಟಿಕ್ ಬಂದಿದೆ ಅಂದ್ರೆ ಅರ್ಥ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದೆ, ಅದನ್ನ ಡೌನ್ಲೋಡ್ ಮಾಡ್ಕೋಬೇಕು. ಸಪೋಸ್ ಮೂರನೇ ಗ್ರೀನ್ ಟಿಕ್ ಬಂದಿಲ್ಲ ಅಂದ್ರೆ ಅದರ ಅರ್ಥ ಅಲ್ಲಿ ಬಂದು ಪರ್ಸನ್ ಯಾರು ಸರಿಯಾಗಿ ಅಪ್ಲೋಡ್ ಮಾಡ್ಬೇಕಾಗಿತ್ತು ಅವ್ರು ಮಾಡಿಲ್ಲ.